ಯಾವುದು wagonr ಅಲ್ಲ?
ಹಾಂ, wagonr sir.
Okay, ಯಾವ್ದು ಮಾಡಲಿ ಸರ್ ಅದು?
2017 sir.
Okay, 2017 VXIಯಾ?
VXI, ಹೌದು, ಟಾಪ್ ಎಂಡ್ ಮಾಡಲು.
ಓಕೆ, ಯಾವ್ದು ಸರ್ ಇದು ಓನರ್ ಎಷ್ಟಾಗಿದ್ದಾರೆ?
ಒಂದು single owner sir.
Single ಓನರಾ?
ಹಾಂ, single owner, ಹೌದು.
ಓಕೆ, ಎಷ್ಟು ಓಡಿದೆ ಗಾಡಿ?
ಸರ್, ಈ ಪ್ರೆಸೆಂಟು 1,05,000 ರನ್ನಿಂಗ್.
ಏನೆಲ್ಲ ಶೋರೂಮ್ ಸರ್ವಿಸಾ?
ಶೋರೂಮ್ ಸರ್, ಶೋರೂಮ್ ಇಷ್ಟಿದೆ ಸರ್.
ಓಕೆ, ಇದೆಷ್ಟಂದರೆ ಮಾಡಲು ಹೇಳಿ?
ಓಕೆ, 2017.
Okay, 15, single owner.
Single owner.
Okay, ಟೈರೆಲ್ಲ ಹೆಂಗಿದೆ ಸರ್ ಗಾಡಿಯಲ್ಲಿ?
ಟೈರೆಲ್ಲ ಗುಡ್ ಕಂಡೀಷನ್ ಸರ್, ಅಲ್ಲೇ ಒಂದು 60% ಇದೆ.
ನಾಲ್ಕು 60% ಇದಾವಾ?
ಹಾಂ, ನಾಲ್ಕು 6 ಇದೆ. ಸ್ಟೆಪ್ನಿ ಯೂಸ್ ಮಾಡಿಲ್ಲ, ಇನ್ನು ಹೊಸದು ಹಂಗೆ ಇದೆ.
ಹಾಂ ಹಾಂ, ಓಕೆ, ಇದು ಇನ್ಸೂರೆನ್ಸ್ ಸರ್?
ಇನ್ಸೂರೆನ್ಸು ಇನ್ನೂ ಸೆಪ್ಟೆಂಬರ್ ತನಕ ಇದೆ ಸರ್, ಫ್ರೆಶ್ ಆಗಿದೆ.
ಹ್ಞೂ, ಓಕೆ, ಒಳಗಡೆ ಇಂಟೀರಿಯರ್ಸ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಇಂಟೀರಿಯರ್ ಚೆನ್ನಾಗಿದೆ, ಆಂಡ್ರಾಯ್ಡ್ ಸಿಸ್ಟಮಲ್ಲಿ ಹಾಕ್ಸಿದ್ವಿ.
ಹ್ಞೂ ಹ್ಞೂ okay, AC power steering ಎಲ್ಲ ವರ್ಕಿಂಗ್ ಇದಾವಾ?
Okay, AC, power steering ಎಲ್ಲ ವರ್ಕಿಂಗ್ ಕಂಡೀಷನ್ ಇದೆ.
ಹ್ಞೂ ಹ್ಞೂ ಗಾಡಿ ಏನು ರೀಪೇಂಟು ಟಚಪ್ ಏನು ಥರ ಇಲ್ಲ?
ಟಚ್ ಅಪ್ ಏನಾಗಿಲ್ಲ ಸರ್. ಫ್ರಂಟ್ ಒಂದು ಸ್ವಲ್ಪ ಪಾರ್ಕಿಂಗಲ್ಲಿ ಟಚ್ ಆಗಿ ಅದು ರೆಡಿ ಮಾಡಿದ್ವಿ, ಶೋರೂಮಲ್ಲಿ ರೆಡಿ ಮಾಡಿದ್ವಿ.
ಹಾಂ ಹಾಂ,
ಫ್ರಂಟ್ ಬಂಪರ್ ಒಂದು ರೀಪ್ಲೇಸ್ಮೆಂಟ್ ಮಾಡಿದ್ವಿ ಹೊಸದು.
ಬಂಪರ್ ಒಂದೇನಾ?
ಹಾಂ, ಫ್ರಂಟ್ ಬಂಪರು, AC condenser ಹೊರ್ಟೋಗಿತ್ತು, ಅವೆಲ್ಲ ರೀಪ್ಲೇಸ್ಮೆಂಟ್ ಹೊಸದು ಹಾಕಿದ್ವಿ ಫ್ರಂಟಲ್ಲಿ.
ಹ್ಞೂ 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 ಓಕೆ, ಅಂದರೆ ಈಗ ತೊಗೊಳೋರಿಗೆ ಏನು ಖರ್ಚಿಲ್ಲ ಗಾಡಿದು?
ತಗೊಳ್ಳೋರು ಏನು ಖರ್ಚಿಲ್ಲ, ಎಲ್ಲ ಅಪ್ ಟು ಡೇಟ್, ಏನೋ 1 ರೂಪಾಯಿ ಖರ್ಚಿಲ್ಲ.
ಹ್ಞೂ ಹ್ಞೂ ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಿಲ್ಲ ಸರ್?
ಇಲ್ಲ ಇಲ್ಲ, ಫೈನಾನ್ಸು ಇತ್ತು, ಕ್ಲಿಯರ್ ಮಾಡಿದ್ವಿ. HP cancellation ಕೊಟ್ಟಿದ್ವಿ, ಇನ್ನೊಂದು 15 ದಿವಸ ಕೊಡುತ್ತಾರೆ ಅದು.
ಇನ್ನೂ 15 ದಿನ ಬೇಕಾ?
15 ದಿವಸದಲ್ಲಿ ಕ್ಯಾನ್ಸಲ್ ಆಗಿದೆ ಅದು. ಏನು RC book ಸ್ವಲ್ಪ ಲೇಟ್ ಅಂತ RTOಲ್ಲಿ, ಅದರಿಂದ ಒಂದು 15 ಡೇಸ್ ಆಗುತ್ತೆ ಅಂತ ಹೇಳಿದ್ದಾರೆ.
ಹಾಂ ಹಾಂ, ಓಕೆ, ಇವಾಗ ಗಾಡಿ ಇರೋದೆಲ್ಲಿ ಸರ್ ಇದು?
ಓಕೆ ಸರ್, ನೆಲಮಂಗ್ಲ.
ನೆಲಮಂಗಲ, ಅಲ್ಲೇ ಸಿಟಿನಾ ಏನು?
ಹಾಂ, ನೆಲಮಂಗ್ಲ ಟೌನೇ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸರ್, 410 ಹೇಳಿದ್ದೀವಿ.
ಹಾಂ,
ನಾನು ರಿಜಿಸ್ಟ್ರೇಷನ್ ಬಂದರೆ
4.10.
410 ಹೇಳ್ತಾ ಇದ್ದೀವಿ ಸರ್.
ಹ್ಞೂ ಹ್ಞೂ ಕಡಿಮೆ ಆಗುತ್ತಾ?
ಏನೋ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಏನೋ ಒಂದು ಸ್ವಲ್ಪ ಕಡಿಮೆ ಮಾಡಿಕೊಡೋಣ ಸರ್.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಎಲ್ಲನೂ ಪ್ರತಿಯೊಂದು ಚೆಕ್ ಮಾಡಿಕೊಂಡು ನಿಮಗೆ ಗಾಡಿ ಓಕೆ ಆಯಿತು ಅಂದರೆ ಅವ್ರು ಹೇಳೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ, ಇನ್ನೂ ಕಡಿಮೆನೂ ಮಾಡ್ತಾರೆ. ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿಕೊಂಡು ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕ್ಕೋಗ್ಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿತ್ತಂದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ನಿಮಗೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ವೀಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ, ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. Thank you.